ಹತ್ತಿರವಾಗ್ತಿದ್ದಂತೆ ವಿವಾದಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಈಗ ಕೇಳಿಬರ್ತಿರೋ ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? Bigg Boss season 12 final week update. Bigg Boss Kannada season 12 ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಬಹುತೇಕ ಮುಂದಿನ ವಾರ ಫಿನಾಲೆ ನಡೆಯಲಿದೆ ಅನ್ನೋ ಸೂಚನೆಗಳನ್ನು ಬಿಗ್ ಬಾಸ್ ಈಗಾಗಲೇ ನೀಡಿದ್ದಾರೆ. ಕ್ಯಾಪ್ಟನ್ಶಿಪ್, ನಾಮಿನೇಷನ್, ಉತ್ತಮ, ಕಳಪೆ ಎಲ್ಲವೂ ಈ ಆವೃತ್ತಿಯ ಕೊನೆಯದ್ದು ಅನ್ನೋದು ಸ್ಪಷ್ಟವಾಗಿದೆ. Last weekend with Kichcha Sudeep. ಇದರ ನಡುವೆಯೇ ಈ ಶನಿವಾರ, ಭಾನುವಾರ ಕೊನೆಯ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮತ್ತು ವಾರದ ಕಥೆ ಕಿಚ್ಚನ ಜೊತೆ ಪ್ರಸಾರವಾಗಲಿದೆ. ಮೊದಲು ಮನೆಯಲ್ಲಿದ್ದ ಎಂಟು ಮಂದಿಯಿಂದ ಈಗ ಆರು ಮಂದಿ ಮಾತ್ರ ಉಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. Shocking eviction news. ಮೂಲಗಳ ಪ್ರಕಾರ ಮ್ಯೂಟೆಂಟ್ ರಘು ಮತ್ತು ರಾಶಿಕಾ ಈ ವಾರ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಸುದ್ದಿ ಶಾಕಿಂಗ್ ಆಗಿದೆ. ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಿದ್ದ ಇವರಿಬ್ಬರು ಈ ವಾರ ಕೊಂಚ ಡಲ್ ಆಗಿದ್ದರು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದ್ರೆ ಕಾವ್ಯ ಶೈವ ಟಾಪ್ 6 ನಲ್ಲಿ ಉಳಿದಿರೋದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗಾಗಲೇ ವೀಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಅದ್ರಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇವರಿಬ್ಬರಿಗೂ ಭರ್ಜರಿ ಪ್ರಶಂಸೆ ಮಾಡಿದ್ದಾರೆ. ಈ ವಾರ ಇಡೀ ಮನೆ 2 ವರ್ಸಸ್ 6 ಆಗಿತ್ತು. ಕೊನೆಯ ವಾರದಲ್ಲಿ ನಿಮ್ಮ ಆಟ ಗಮನಾರ್ಹ. ಇದ್ರಲ್ಲೇ ಅಚ್ಚರಿಯ ತಿರುವು. ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ. ಇಡೀ ಸೀಸನ್ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ ಏನು ಗೊತ್ತಾ? ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಡಲ್ ಆಗಿರ್ತಿತ್ತು. ಸೀಸನ್ನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು. ಧ್ರುವಂತ್ ಬಿಟ್ಟು ಬೇರೆ ಯಾರಿಗಾದರೂ ಕೊಡಬಹುದಿತ್ತು. ಒಬ್ಬ ನೆಟ್ಟಿಗರ ಕಾಮೆಂಟ್ ಇನ್ನೂ ಗಂಭೀರ. ಇದು ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್. ಒಂದು ಕಡೆ ಚಾನೆಲ್ ದೌರ್ಜನ್ಯದ ವಿರುದ್ಧ ಸೀರಿಯಲ್ ಮಾಡುತ್ತೆ. ಮತ್ತೊಂದು ಕಡೆ ಇಂಥ ಆರೋಪಿಯನ್ನ ವೈಟ್ ವಾಶ್ ಮಾಡುತ್ತೆ. Kichcha sold out, netizens question. ಮತ್ತೊಬ್ಬರು ಹೀಗೆ ಬರೆದಿದ್ದಾರೆ. ಕ್ಯಾರೆಕ್ಟರ್ ಕ್ಲೀನ್ ಮಾಡೋಕೆ ಡ್ರಾಮಾ. ಜನ ದಡ್ಡರಲ್ಲ ಸ್ವಾಮಿ. ಇದರಿಂದ ಕಿಚ್ಚ ಸುದೀಪ್ ಸೋಲ್ಡ್ ಔಟ್ ಆಗಿದ್ರಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. Ashwini Gowda clap another controversy. Ashwini ಗೌಡಗೆ ವಾರದ ಕಿಚ್ಚನ ಚಪ್ಪಾಳೆ ನೀಡಿರೋದಕ್ಕೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಒಂದು ಟಾಸ್ಕ್ನಲ್ಲಿ ಮೋಸದಿಂದ ಗೆದ್ದಿರೋದು ಜನರಿಗೆ ಸ್ಪಷ್ಟ. ಆದರೆ ಬಿಗ್ ಬಾಸ್ಗೆ ಮಾತ್ರ ಕಾಣದೇ ಇರೋದು ಅಚ್ಚರಿ. ಆರಂಭದಲ್ಲೇ ರಕ್ಷಿತಾರನ್ನು ಎಸ್ ಕ್ಯಾಟಗರಿ ಅಂತ ಕರೆದ ವಿವಾದ. ಇಷ್ಟೆಲ್ಲದರ ನಡುವೆಯೂ ಅಶ್ವಿನಿಗೆ ಪ್ರಶಸ್ತಿ ಕೊಡಿರೋದು ಜನರಿಗೆ ಒಪ್ಪಿಗೆಯಾಗಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಹತ್ತಿರವಾಗ್ತಿದ್ದಂತೆ ವಿವಾದಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಈಗ ಕೇಳಿಬರ್ತಿರೋ ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? Bigg Boss season 12 final week update. Bigg Boss Kannada season 12 ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಬಹುತೇಕ ಮುಂದಿನ ವಾರ ಫಿನಾಲೆ ನಡೆಯಲಿದೆ ಅನ್ನೋ ಸೂಚನೆಗಳನ್ನು ಬಿಗ್ ಬಾಸ್ ಈಗಾಗಲೇ ನೀಡಿದ್ದಾರೆ. ಕ್ಯಾಪ್ಟನ್ಶಿಪ್, ನಾಮಿನೇಷನ್, ಉತ್ತಮ, ಕಳಪೆ ಎಲ್ಲವೂ ಈ ಆವೃತ್ತಿಯ ಕೊನೆಯದ್ದು ಅನ್ನೋದು ಸ್ಪಷ್ಟವಾಗಿದೆ. Last weekend with Kichcha Sudeep. ಇದರ ನಡುವೆಯೇ ಈ ಶನಿವಾರ, ಭಾನುವಾರ ಕೊನೆಯ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮತ್ತು ವಾರದ ಕಥೆ ಕಿಚ್ಚನ ಜೊತೆ ಪ್ರಸಾರವಾಗಲಿದೆ. ಮೊದಲು ಮನೆಯಲ್ಲಿದ್ದ ಎಂಟು ಮಂದಿಯಿಂದ ಈಗ ಆರು ಮಂದಿ ಮಾತ್ರ ಉಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. Shocking eviction news. ಮೂಲಗಳ ಪ್ರಕಾರ ಮ್ಯೂಟೆಂಟ್ ರಘು ಮತ್ತು ರಾಶಿಕಾ ಈ ವಾರ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಸುದ್ದಿ ಶಾಕಿಂಗ್ ಆಗಿದೆ. ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಿದ್ದ ಇವರಿಬ್ಬರು ಈ ವಾರ ಕೊಂಚ ಡಲ್ ಆಗಿದ್ದರು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದ್ರೆ ಕಾವ್ಯ ಶೈವ ಟಾಪ್ 6 ನಲ್ಲಿ ಉಳಿದಿರೋದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗಾಗಲೇ ವೀಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಅದ್ರಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇವರಿಬ್ಬರಿಗೂ ಭರ್ಜರಿ ಪ್ರಶಂಸೆ ಮಾಡಿದ್ದಾರೆ. ಈ ವಾರ ಇಡೀ ಮನೆ 2 ವರ್ಸಸ್ 6 ಆಗಿತ್ತು. ಕೊನೆಯ ವಾರದಲ್ಲಿ ನಿಮ್ಮ ಆಟ ಗಮನಾರ್ಹ. ಇದ್ರಲ್ಲೇ ಅಚ್ಚರಿಯ ತಿರುವು. ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ. ಇಡೀ ಸೀಸನ್ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ ಏನು ಗೊತ್ತಾ? ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಡಲ್ ಆಗಿರ್ತಿತ್ತು. ಸೀಸನ್ನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು. ಧ್ರುವಂತ್ ಬಿಟ್ಟು ಬೇರೆ ಯಾರಿಗಾದರೂ ಕೊಡಬಹುದಿತ್ತು. ಒಬ್ಬ ನೆಟ್ಟಿಗರ ಕಾಮೆಂಟ್ ಇನ್ನೂ ಗಂಭೀರ. ಇದು ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್. ಒಂದು ಕಡೆ ಚಾನೆಲ್ ದೌರ್ಜನ್ಯದ ವಿರುದ್ಧ ಸೀರಿಯಲ್ ಮಾಡುತ್ತೆ. ಮತ್ತೊಂದು ಕಡೆ ಇಂಥ ಆರೋಪಿಯನ್ನ ವೈಟ್ ವಾಶ್ ಮಾಡುತ್ತೆ. Kichcha sold out? Netizens question. ಮತ್ತೊಬ್ಬರು ಹೀಗೆ ಬರೆದಿದ್ದಾರೆ. ಕ್ಯಾರೆಕ್ಟರ್ ಕ್ಲೀನ್ ಮಾಡೋಕೆ ಡ್ರಾಮಾ. ಜನ ದಡ್ಡರಲ್ಲ ಸ್ವಾಮಿ. ಇದರಿಂದ ಕಿಚ್ಚ ಸುದೀಪ್ ಸೋಲ್ಡ್ ಔಟ್ ಆಗಿದ್ರಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. Ashwini Gowda clap another controversy. Ashwini ಗೌಡಗೆ ವಾರದ ಕಿಚ್ಚನ ಚಪ್ಪಾಳೆ ನೀಡಿರೋದಕ್ಕೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಒಂದು ಟಾಸ್ಕ್ನಲ್ಲಿ ಮೋಸದಿಂದ ಗೆದ್ದಿರೋದು ಜನರಿಗೆ ಸ್ಪಷ್ಟ. ಆದರೆ ಬಿಗ್ ಬಾಸ್ಗೆ ಮಾತ್ರ ಕಾಣದೇ ಇರೋದು ಅಚ್ಚರಿ. ಆರಂಭದಲ್ಲೇ ರಕ್ಷಿತಾರನ್ನು ಎಸ್ ಕ್ಯಾಟಗರಿ ಅಂತ ಕರೆದ ವಿವಾದ. ಇಷ್ಟೆಲ್ಲದರ ನಡುವೆಯೂ ಅಶ್ವಿನಿಗೆ ಪ್ರಶಸ್ತಿ ಕೊಡಿರೋದು ಜನರಿಗೆ ಒಪ್ಪಿಗೆಯಾಗಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಹತ್ತಿರವಾಗ್ತಿದ್ದಂತೆ ವಿವಾದಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಈಗ ಕೇಳಿ ಬರ್ತಿರೋ ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? Bigg Boss season 12 final week update. Bigg Boss Kannada season 12 ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಬಹುತೇಕ ಮುಂದಿನ ವಾರ ಫಿನಾಲೆ ನಡೆಯಲಿದೆ ಅನ್ನೋ ಸೂಚನೆಗಳನ್ನು ಬಿಗ್ ಬಾಸ್ ಈಗಾಗಲೇ ನೀಡಿದ್ದಾರೆ. ಕ್ಯಾಪ್ಟನ್ಶಿಪ್, ನಾಮಿನೇಷನ್, ಉತ್ತಮ, ಕಳಪೆ ಎಲ್ಲವೂ ಈ ಆವೃತ್ತಿಯ ಕೊನೆಯದ್ದು ಅನ್ನೋದು ಸ್ಪಷ್ಟವಾಗಿದೆ. Last weekend with Kichcha Sudeep. ಇದರ ನಡುವೆಯೇ ಈ ಶನಿವಾರ, ಭಾನುವಾರ ಕೊನೆಯ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮತ್ತು ವಾರದ ಕಥೆ ಕಿಚ್ಚನ ಜೊತೆ ಪ್ರಸಾರವಾಗಲಿದೆ. ಮೊದಲು ಮನೆಯಲ್ಲಿದ್ದ ಎಂಟು ಮಂದಿಯಿಂದ ಈಗ ಆರು ಮಂದಿ ಮಾತ್ರ ಉಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. Shocking eviction news. ಮೂಲಗಳ ಪ್ರಕಾರ ಮ್ಯೂಟೆಂಟ್ ರಘು ಮತ್ತು ರಾಶಿಕಾ ಈ ವಾರ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಸುದ್ದಿ ಶಾಕಿಂಗ್ ಆಗಿದೆ. ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಿದ್ದ ಇವರಿಬ್ಬರು ಈ ವಾರ ಕೊಂಚ ಡಲ್ ಆಗಿದ್ದರು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದ್ರೆ ಕಾವ್ಯ ಶೈವ ಟಾಪ್ 6 ನಲ್ಲಿ ಉಳಿದಿರೋದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗಾಗಲೇ ವೀಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಅದ್ರಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇವರಿಬ್ಬರಿಗೂ ಭರ್ಜರಿ ಪ್ರಶಂಸೆ ಮಾಡಿದ್ದಾರೆ. ಈ ವಾರ ಇಡೀ ಮನೆ 2 ವರ್ಸಸ್ 6 ಆಗಿತ್ತು. ಕೊನೆಯ ವಾರದಲ್ಲಿ ನಿಮ್ಮ ಆಟ ಗಮನಾರ್ಹ. ಇದ್ರಲ್ಲೇ ಅಚ್ಚರಿಯ ತಿರುವು. ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ. ಇಡೀ ಸೀಸನ್ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ ಏನು ಗೊತ್ತಾ? ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಡಲ್ ಆಗಿರ್ತಿತ್ತು. ಸೀಸನ್ನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು. ಧ್ರುವಂತ್ ಬಿಟ್ಟು ಬೇರೆ ಯಾರಿಗಾದರೂ ಕೊಡಬಹುದಿತ್ತು. ಒಬ್ಬ ನೆಟ್ಟಿಗರ ಕಾಮೆಂಟ್ ಇನ್ನೂ ಗಂಭೀರ. ಇದು ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್. ಒಂದು ಕಡೆ ಚಾನೆಲ್ ದೌರ್ಜನ್ಯದ ವಿರುದ್ಧ ಸೀರಿಯಲ್ ಮಾಡುತ್ತೆ. ಮತ್ತೊಂದು ಕಡೆ ಇಂಥ ಆರೋಪಿಯನ್ನ ವೈಟ್ ವಾಶ್ ಮಾಡುತ್ತೆ. Kichcha sold out? Netizens question. ಮತ್ತೊಬ್ಬರು ಹೀಗೆ ಬರೆದಿದ್ದಾರೆ. ಕ್ಯಾರೆಕ್ಟರ್ ಕ್ಲೀನ್ ಮಾಡೋಕೆ ಡ್ರಾಮಾ. ಜನ ದಡ್ಡರಲ್ಲ ಸ್ವಾಮಿ. ಇದರಿಂದ ಕಿಚ್ಚ ಸುದೀಪ್ ಸೋಲ್ಡ್ ಔಟ್ ಆಗಿದ್ರಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. Ashwini Gowda clap another controversy. Ashwini ಗೌಡಗೆ ವಾರದ ಕಿಚ್ಚನ ಚಪ್ಪಾಳೆ ನೀಡಿರೋದಕ್ಕೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಒಂದು ಟಾಸ್ಕ್ನಲ್ಲಿ ಮೋಸದಿಂದ ಗೆದ್ದಿರೋದು ಜನರಿಗೆ ಸ್ಪಷ್ಟ. ಆದರೆ ಬಿಗ್ ಬಾಸ್ಗೆ ಮಾತ್ರ ಕಾಣದೇ ಇರೋದು ಅಚ್ಚರಿ. ಆರಂಭದಲ್ಲೇ ರಕ್ಷಿತಾರನ್ನು ಎಸ್ ಕ್ಯಾಟಗರಿ ಅಂತ ಕರೆದ ವಿವಾದ.
ಇಷ್ಟೆಲ್ಲದರ ನಡುವೆಯೂ ಅಶ್ವಿನಿಗೆ ಪ್ರಶಸ್ತಿ ಕೊಡಿರೋದು ಜನರಿಗೆ ಒಪ್ಪಿಗೆಯಾಗಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಹತ್ತಿರವಾಗ್ತಿದ್ದಂತೆ ವಿವಾದಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಈಗ ಕೇಳಿಬರ್ತಿರೋ ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? Bigg Boss season 12 final week update. Bigg Boss Kannada season 12 ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಬಹುತೇಕ ಮುಂದಿನ ವಾರ ಫಿನಾಲೆ ನಡೆಯಲಿದೆ ಅನ್ನೋ ಸೂಚನೆಗಳನ್ನು ಬಿಗ್ ಬಾಸ್ ಈಗಾಗಲೇ ನೀಡಿದ್ದಾರೆ. ಕ್ಯಾಪ್ಟನ್ಶಿಪ್, ನಾಮಿನೇಷನ್, ಉತ್ತಮ, ಕಳಪೆ ಎಲ್ಲವೂ ಈ ಆವೃತ್ತಿಯ ಕೊನೆಯದ್ದು ಅನ್ನೋದು ಸ್ಪಷ್ಟವಾಗಿದೆ. Last weekend with Kichcha Sudeep. ಇದರ ನಡುವೆಯೇ ಈ ಶನಿವಾರ, ಭಾನುವಾರ ಕೊನೆಯ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮತ್ತು ವಾರದ ಕಥೆ ಕಿಚ್ಚನ ಜೊತೆ ಪ್ರಸಾರವಾಗಲಿದೆ. ಮೊದಲು ಮನೆಯಲ್ಲಿದ್ದ ಎಂಟು ಮಂದಿಯಿಂದ ಈಗ ಆರು ಮಂದಿ ಮಾತ್ರ ಉಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. Shocking eviction news. ಮೂಲಗಳ ಪ್ರಕಾರ ಮ್ಯೂಟೆಂಟ್ ರಘು ಮತ್ತು ರಾಶಿಕಾ ಈ ವಾರ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಸುದ್ದಿ ಶಾಕಿಂಗ್ ಆಗಿದೆ. ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಿದ್ದ ಇವರಿಬ್ಬರು ಈ ವಾರ ಕೊಂಚ ಡಲ್ ಆಗಿದ್ದರು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದ್ರೆ ಕಾವ್ಯ ಶೈವ ಟಾಪ್ 6 ನಲ್ಲಿ ಉಳಿದಿರೋದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗಾಗಲೇ ವೀಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಅದ್ರಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇವರಿಬ್ಬರಿಗೂ ಭರ್ಜರಿ ಪ್ರಶಂಸೆ ಮಾಡಿದ್ದಾರೆ. ಈ ವಾರ ಇಡೀ ಮನೆ 2 ವರ್ಸಸ್ 6 ಆಗಿತ್ತು. ಕೊನೆಯ ವಾರದಲ್ಲಿ ನಿಮ್ಮ ಆಟ ಗಮನಾರ್ಹ. ಇದ್ರಲ್ಲೇ ಅಚ್ಚರಿಯ ತಿರುವು. ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ. ಇಡೀ ಸೀಸನ್ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ ಏನು ಗೊತ್ತಾ? ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಡಲ್ ಆಗಿರ್ತಿತ್ತು. ಸೀಸನ್ನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು. ಧ್ರುವಂತ್ ಬಿಟ್ಟು ಬೇರೆ ಯಾರಿಗಾದರೂ ಕೊಡಬಹುದಿತ್ತು. ಒಬ್ಬ ನೆಟ್ಟಿಗರ ಕಾಮೆಂಟ್ ಇನ್ನೂ ಗಂಭೀರ. ಇದು ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್. ಒಂದು ಕಡೆ ಚಾನೆಲ್ ದೌರ್ಜನ್ಯದ ವಿರುದ್ಧ ಸೀರಿಯಲ್ ಮಾಡುತ್ತೆ. ಮತ್ತೊಂದು ಕಡೆ ಇಂಥ ಆರೋಪಿಯನ್ನ ವೈಟ್ ವಾಶ್ ಮಾಡುತ್ತೆ. Kichcha sold out, netizens question. ಮತ್ತೊಬ್ಬರು ಹೀಗೆ ಬರೆದಿದ್ದಾರೆ. ಕ್ಯಾರೆಕ್ಟರ್ ಕ್ಲೀನ್ ಮಾಡೋಕೆ ಡ್ರಾಮಾ. ಜನ ದಡ್ಡರಲ್ಲ ಸ್ವಾಮಿ. ಇದರಿಂದ ಕಿಚ್ಚ ಸುದೀಪ್ ಸೋಲ್ಡ್ ಔಟ್ ಆಗಿದ್ರಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. Ashwini Gowda clap another controversy. Ashwini ಗೌಡಗೆ ವಾರದ ಕಿಚ್ಚನ ಚಪ್ಪಾಳೆ ನೀಡಿರೋದಕ್ಕೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಒಂದು ಟಾಸ್ಕ್ನಲ್ಲಿ ಮೋಸದಿಂದ ಗೆದ್ದಿರೋದು ಜನರಿಗೆ ಸ್ಪಷ್ಟ. ಆದರೆ ಬಿಗ್ ಬಾಸ್ಗೆ ಮಾತ್ರ ಕಾಣದೇ ಇರೋದು ಅಚ್ಚರಿ. ಆರಂಭದಲ್ಲೇ ರಕ್ಷಿತಾರನ್ನು ಎಸ್ ಕ್ಯಾಟಗರಿ ಅಂತ ಕರೆದ ವಿವಾದ. ಇಷ್ಟೆಲ್ಲದರ ನಡುವೆಯೂ ಅಶ್ವಿನಿಗೆ ಪ್ರಶಸ್ತಿ ಕೊಡಿರೋದು ಜನರಿಗೆ ಒಪ್ಪಿಗೆಯಾಗಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಹತ್ತಿರವಾಗ್ತಿದ್ದಂತೆ ವಿವಾದಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಈಗ ಕೇಳಿಬರ್ತಿರೋ ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? Bigg Boss season 12 final week update. Bigg Boss Kannada season 12 ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಬಹುತೇಕ ಮುಂದಿನ ವಾರ ಫಿನಾಲೆ ನಡೆಯಲಿದೆ ಅನ್ನೋ ಸೂಚನೆಗಳನ್ನು ಬಿಗ್ ಬಾಸ್ ಈಗಾಗಲೇ ನೀಡಿದ್ದಾರೆ. ಕ್ಯಾಪ್ಟನ್ಶಿಪ್, ನಾಮಿನೇಷನ್, ಉತ್ತಮ, ಕಳಪೆ ಎಲ್ಲವೂ ಈ ಆವೃತ್ತಿಯ ಕೊನೆಯದ್ದು ಅನ್ನೋದು ಸ್ಪಷ್ಟವಾಗಿದೆ. Last weekend with Kichcha Sudeep. ಇದರ ನಡುವೆಯೇ ಈ ಶನಿವಾರ, ಭಾನುವಾರ ಕೊನೆಯ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮತ್ತು ವಾರದ ಕಥೆ ಕಿಚ್ಚನ ಜೊತೆ ಪ್ರಸಾರವಾಗಲಿದೆ. ಮೊದಲು ಮನೆಯಲ್ಲಿದ್ದ ಎಂಟು ಮಂದಿಯಿಂದ ಈಗ ಆರು ಮಂದಿ ಮಾತ್ರ ಉಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. Shocking eviction news. ಮೂಲಗಳ ಪ್ರಕಾರ ಮ್ಯೂಟೆಂಟ್ ರಘು ಮತ್ತು ರಾಶಿಕಾ ಈ ವಾರ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಸುದ್ದಿ ಶಾಕಿಂಗ್ ಆಗಿದೆ. ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಿದ್ದ ಇವರಿಬ್ಬರು ಈ ವಾರ ಕೊಂಚ ಡಲ್ ಆಗಿದ್ದರು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದ್ರೆ ಕಾವ್ಯ ಶೈವ ಟಾಪ್ 6 ನಲ್ಲಿ ಉಳಿದಿರೋದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗಾಗಲೇ ವೀಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಅದ್ರಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇವರಿಬ್ಬರಿಗೂ ಭರ್ಜರಿ ಪ್ರಶಂಸೆ ಮಾಡಿದ್ದಾರೆ. ಈ ವಾರ ಇಡೀ ಮನೆ 2 ವರ್ಸಸ್ 6 ಆಗಿತ್ತು. ಕೊನೆಯ ವಾರದಲ್ಲಿ ನಿಮ್ಮ ಆಟ ಗಮನಾರ್ಹ. ಇದ್ರಲ್ಲೇ ಅಚ್ಚರಿಯ ತಿರುವು. ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ. ಇಡೀ ಸೀಸನ್ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ ಏನು ಗೊತ್ತಾ? ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಡಲ್ ಆಗಿರ್ತಿತ್ತು. ಸೀಸನ್ನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು. ಧ್ರುವಂತ್ ಬಿಟ್ಟು ಬೇರೆ ಯಾರಿಗಾದರೂ ಕೊಡಬಹುದಿತ್ತು. ಒಬ್ಬ ನೆಟ್ಟಿಗರ ಕಾಮೆಂಟ್ ಇನ್ನೂ ಗಂಭೀರ. ಇದು ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್. ಒಂದು ಕಡೆ ಚಾನೆಲ್ ದೌರ್ಜನ್ಯದ ವಿರುದ್ಧ ಸೀರಿಯಲ್ ಮಾಡುತ್ತೆ. ಮತ್ತೊಂದು ಕಡೆ ಇಂಥ ಆರೋಪಿಯನ್ನ ವೈಟ್ ವಾಶ್ ಮಾಡುತ್ತೆ. Kichcha sold out? Netizens question. ಮತ್ತೊಬ್ಬರು ಹೀಗೆ ಬರೆದಿದ್ದಾರೆ. ಕ್ಯಾರೆಕ್ಟರ್ ಕ್ಲೀನ್ ಮಾಡೋಕೆ ಡ್ರಾಮಾ. ಜನ ದಡ್ಡರಲ್ಲ ಸ್ವಾಮಿ. ಇದರಿಂದ ಕಿಚ್ಚ ಸುದೀಪ್ ಸೋಲ್ಡ್ ಔಟ್ ಆಗಿದ್ರಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. Ashwini Gowda clap another controversy. Ashwini ಗೌಡಗೆ ವಾರದ ಕಿಚ್ಚನ ಚಪ್ಪಾಳೆ ನೀಡಿರೋದಕ್ಕೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಒಂದು ಟಾಸ್ಕ್ನಲ್ಲಿ ಮೋಸದಿಂದ ಗೆದ್ದಿರೋದು ಜನರಿಗೆ ಸ್ಪಷ್ಟ. ಆದರೆ ಬಿಗ್ ಬಾಸ್ಗೆ ಮಾತ್ರ ಕಾಣದೇ ಇರೋದು ಅಚ್ಚರಿ. ಆರಂಭದಲ್ಲೇ ರಕ್ಷಿತಾರನ್ನು ಎಸ್ ಕ್ಯಾಟಗರಿ ಅಂತ ಕರೆದ ವಿವಾದ. ಇಷ್ಟೆಲ್ಲದರ ನಡುವೆಯೂ ಅಶ್ವಿನಿಗೆ ಪ್ರಶಸ್ತಿ ಕೊಡಿರೋದು ಜನರಿಗೆ ಒಪ್ಪಿಗೆಯಾಗಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಹತ್ತಿರವಾಗ್ತಿದ್ದಂತೆ ವಿವಾದಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಈಗ ಕೇಳಿಬರ್ತಿರೋ ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? Bigg Boss season 12 final week update. Bigg Boss Kannada season 12 ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಬಹುತೇಕ ಮುಂದಿನ ವಾರ ಫಿನಾಲೆ ನಡೆಯಲಿದೆ ಅನ್ನೋ ಸೂಚನೆಗಳನ್ನು ಬಿಗ್ ಬಾಸ್ ಈಗಾಗಲೇ ನೀಡಿದ್ದಾರೆ. ಕ್ಯಾಪ್ಟನ್ಶಿಪ್, ನಾಮಿನೇಷನ್, ಉತ್ತಮ ಕಳಪೆ ಎಲ್ಲವೂ ಈ ಆವೃತ್ತಿಯ ಕೊನೆಯದ್ದು ಅನ್ನೋದು ಸ್ಪಷ್ಟವಾಗಿದೆ. Last weekend with Kichcha Sudeep. ಇದರ ನಡುವೆಯೇ ಈ ಶನಿವಾರ, ಭಾನುವಾರ ಕೊನೆಯ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಮತ್ತು ವಾರದ ಕಥೆ ಕಿಚ್ಚನ ಜೊತೆ ಪ್ರಸಾರವಾಗಲಿದೆ. ಮೊದಲು ಮನೆಯಲ್ಲಿದ್ದ 8 ಮಂದಿಯಿಂದ ಈಗ 6 ಮಂದಿ ಮಾತ್ರ ಉಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. Shocking eviction news. ಮೂಲಗಳ ಪ್ರಕಾರ ಮ್ಯೂಟೆಂಟ್ ರಘು ಮತ್ತು ರಾಶಿಕಾ ಈ ವಾರ ಮನೆಯಿಂದ ಹೊರಬಿದ್ದಿದ್ದಾರೆ ಅನ್ನೋ ಸುದ್ದಿ ಶಾಕಿಂಗ್ ಆಗಿದೆ. ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಿದ್ದ ಇವರಿಬ್ಬರು ಈ ವಾರ ಕೊಂಚ ಡಲ್ ಆಗಿದ್ದರು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಆದ್ರೆ ಕಾವ್ಯ ಶೈವ ಟಾಪ್ 6 ನಲ್ಲಿ ಉಳಿದಿರೋದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಈಗಾಗಲೇ ವೀಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಅದ್ರಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇವರಿಬ್ಬರಿಗೂ ಭರ್ಜರಿ ಪ್ರಶಂಸೆ ಮಾಡಿದ್ದಾರೆ. ಈ ವಾರ ಇಡೀ ಮನೆ 2 ವರ್ಸಸ್ 6 ಆಗಿತ್ತು. ಕೊನೆಯ ವಾರದಲ್ಲಿ ನಿಮ್ಮ ಆಟ ಗಮನಾರ್ಹ. ಇದ್ರಲ್ಲೇ ಅಚ್ಚರಿಯ ತಿರುವು. ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ. ಸೀಸನ್ನ ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ. ಇಡೀ ಸೀಸನ್ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ ಏನು ಗೊತ್ತಾ? ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಡಲ್ ಆಗಿರ್ತಿತ್ತು. ಸೀಸನ್ನ ಚಪ್ಪಾಳೆ ಗಿಲ್ಲಿಗೆ ಸಿಗಬೇಕು. ಧ್ರುವಂತ್ ಬಿಟ್ಟು ಬೇರೆ ಯಾರಿಗಾದರೂ ಕೊಡಬಹುದಿತ್ತು. ಒಬ್ಬ ನೆಟ್ಟಿಗರ ಕಾಮೆಂಟ್ ಇನ್ನೂ ಗಂಭೀರ. ಇದು ಲೈಂಗಿಕ ದೌರ್ಜನ್ಯ ಆರೋಪದ ಕೇಸ್. ಒಂದು ಕಡೆ ಚಾನೆಲ್ ದೌರ್ಜನ್ಯದ ವಿರುದ್ಧ ಸೀರಿಯಲ್ ಮಾಡುತ್ತೆ. ಮತ್ತೊಂದು ಕಡೆ ಇಂಥ ಆರೋಪಿಯನ್ನ ವೈಟ್ ವಾಶ್ ಮಾಡುತ್ತೆ. Kichcha sold out? Netizens question. ಮತ್ತೊಬ್ಬರು ಹೀಗೆ ಬರೆದಿದ್ದಾರೆ. ಕ್ಯಾರೆಕ್ಟರ್ ಕ್ಲೀನ್ ಮಾಡೋಕೆ ಡ್ರಾಮಾ. ಜನ ದಡ್ಡರಲ್ಲ ಸ್ವಾಮಿ. ಇದರಿಂದ ಕಿಚ್ಚ ಸುದೀಪ್ ಸೋಲ್ಡ್ ಔಟ್ ಆಗಿದ್ರಾ ಅನ್ನೋ ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಅಶ್ವನಿ.